ಕರ್ನಾಟಕ ರಾಜ್ಯ ಬಯಲು ಪತ್ತಾರ್ ತಿಳುವಳಿಕೆ ಪತ್ರ, ಕರ್ನಾಟಕ ರಾಜ್ಯ ಬಯಲು ಪತ್ತಾರ್ ತಿಳುವಳಿಕೆ ಪತ್ರ ಪ್ರತಿಯೊಂದು ಸಮಾಜದ ಆ, ನಮ್ಮ ಜನಗೆ ಕೊಡ್ತಾ ಇದ್ದೀವಿ. ಈ ಕ್ರಮ ಸಂಖ್ಯೆಯಲ್ಲಿ ಇರುವಂಥ ಅಂಕಿ ಅಂಕಿ ಅಂಶಗಳನ್ನು ಭರಿಸಬೇಕಾಗಿ ತಮ್ಮಲ್ಲಿ ಪ್ರತಿಯೊಬ್ಬರಿಗೆ ನಾವು ಇದನ್ನು ತಿಳಿಪಡಿಸ್ತಾ ಇದ್ದೀವಿ. ಒಂದು ವೇಳೆ ಇದರಲ್ಲಿ ತಮಗೆ ಏನಾದರೂ ಸ್ವಲ್ಪ ಆ, ತಿಳಿಯದಿದ್ದರೆ ನಮ್ಮ ಹಿಂದ್ಗಡೆ, ಈ ಕಾಗದದ ಹಿಂದ್ಗಡೆ ನಮ್ಮ ನಂಬರ್ ಇದೆ, ನಮಗೆ ಸಂಪರ್ಕಿಸಬೇಕಾಗಿ ವಿನಂತಿ. ಇದೇ ರೀತಿ ಪ್ರತಿಯೊಂದು ಮನೆ ಮನೆಗೆ ನಾವು ಹಂಚ್ತಾ ಇದ್ದೀವಿ. ಜಿಲ್ಲಾ ಮಾನ್ಯ ಅಧ್ಯಕ್ಷರು ಇದ್ದಾರೆ, ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರು ಇದ್ದೀವಿ. ನಮ್ಮ ಈ ಆ, ಬಂತೂಕ್ ಸಮಾಜದ ಎಲ್ಲ ಜನಸಂಖ್ಯೆ ಇದೆ, ಪ್ರತಿಯೊಂದು ಮನೆಗೆ ಹಂಚ್ತಾ ಇದ್ದೀವಿ. ಧನ್ಯವಾದ. ನಮ್ಮ ಕರ್ನಾಟಕ ರಾಜ್ಯ ಬಯಲು ಪತ್ರ ತಿಳುವಳಿಕೆ ಪತ್ರಗಳನ್ನು ನಮ್ಮ ಸಮಾಜ ಬಾಂಧವರಿಗೆ ಆ, ನೀಡಲಾಗುತ್ತದೆ. ಈ ತಿಳುವಳಿಕೆ ಪತ್ರದಲ್ಲಿ ಇರುವಂಥ ವಿಷಯಗಳನ್ನು ಸರ್ಕಾರದ ಈ ಜನಗಣತಿಯಲ್ಲಿ ಭರಿಸಬೇಕಾಗಿ ನಮ್ಮ ಸಮಾಜದ ಕಳಕಳಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಮನೆ ಮನೆಗೆ ಹಂಚ್ತಾ ಇದ್ದೀವಿ. ಧನ್ಯವಾದಗಳು. ಈ ಕರ್ನಾಟಕ ರಾಜ್ಯ ಹಿಂದೂ ಬಯಲು ಪತ್ರ ಸಂಘದ ತಿಳುವಳಿಕೆ ಪತ್ರ ಏಕೆಂದರೆ ಆ, ಇದು ಈಗಾಗಲೇ ಈಗ ಸರ್ಕಾರದ ಜನಗಣತಿಯಲ್ಲಿ ಭರಿಸುವ ಈ ತಿಳುವಳಿಕೆ ಪತ್ರ. ಈ ತಿಳುವಳಿಕೆ ಪತ್ರ ಈ ಥರ ಯಾವುದಿದೆ, ನಮ್ಮ ಕ್ರಮ ಸಂಖ್ಯೆಗಳ ಆಧಾರದ ಮೇಲೆ ಇಲ್ಲಿ ಕ್ರಮ ಸಂಖ್ಯೆ ಹಾಕಿರುತ್ತದೆ. ಇದೇ ಪ್ರಕಾರ ಭರಿಸಬೇಕು. ಒಂದು ವೇಳೆ ತಿಳಿಯದಿದ್ದರೆ ಆ, ನಮ್ಮನ್ನು ಸಂಪರ್ಕಿಸಲಾಗಬೇಕು ವಿನಂತಿ. ನಮ್ಮ ಮಾನ್ಯ ಜಿಲ್ಲಾ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು ಆ, ಪ್ರತಿಯೊಂದು ಮನೆ ಮನೆಗೆ ಈ ತಿಳುವಳಿಕೆ ಪತ್ರವನ್ನು ಹಂಚ್ತಾ ಇದ್ದೀವಿ. ಧನ್ಯವಾದ.